ನನ್ನ ಕೈಗೆ ಕೊಟ್ಟಿದ್ರೆ ಕೇಳ್ಬೇಕೆ ನನ್ನ ಮಗ. ಬತ್ತಾ ಇದ್ದಾನೆ ತಡಿ, ಕೇಳ್ತೀನಿ. ಹಾಂ, ಬೈಕೆಂಬ್ತೀನಿ ಸುಮ್ಮನೆ ಕುಕ್ಕೊಂಡು ಹೊರಗೆ. ಹ್ಞೂ, ನನ್ನ ಕೈ ಕುಕ್ಕೊಂಡು ಏನಾನ ಕೊಳ್ ಚಿಕ್ಕಪ್ಪ ನಿನಗೆ ಕೊಡ್ತಾ ಇದ್ದೀನಿ ಅಂತ ಕೊಟ್ಟಿದ್ರೆ ಹೇಳ್ಬೇಕು. ಹ್ಞೂ, ಇಸ್ಕೊಂಡೈತು ಅಂತ ಊರಾಗೆಲ್ಲ ಏನು ಹೇಳ್ಕೊಂಬರೋದು? 1 ಲಕ್ಷ ದುಡ್ಡು ಕೊಟ್ಟಿದ್ದೆ, 1 ಲಕ್ಷ ನನ್ನ ಕೈಗೆ ನಾನು ಕೊಟ್ಟಿದ್ನಿ, ನಾನೇನ ಕೇಳಿದ್ನಿ? ಓಹೋ, ನಾವು ಕೇಳ್ದಾರಲ್ಲ ಬಿಟ್ಟಾರಲ್ಲ, ನಾವು ಯಾರನ್ನೂ 1 ರೂಪಾಯಿ ಕೇಳ್ದಾರಲ್ಲ ಇನ್ನೂವರೆಗೂ. ಹ್ಞೂ, ನಾನು ದುಡಿಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಯಾರನ್ನೂ 1 ರೂಪಾಯಿ ಕೇಳ್ದಾನಲ್ಲ ಇವತ್ತು ನಾನು ಅಂತ ನಾನು. ಹ್ಞೂ, ನಾನು ಏನೋ ಅಂತ ತಿಳ್ಕೊಬಿಟ್ಟವ್ನು ಇವನು, ನನ್ನ ಏನೋ ಅಂತ ತಿಳ್ಕೊಬಿಟ್ಟವನು. ಒಂದು 20 ಲಕ್ಷ 30 ಲಕ್ಷ ಕೊಟ್ಟವನೇ ಮಂಗೆ ಏನು ಹಂಗೆ ಊರು ತುಂಬ ಹೇಳ್ಕೊಂಬತ್ತಾನೆ. 1 ಲಕ್ಷ ದುಡ್ಡು ಇಸ್ಕೊಂಡವನೇ ಮೋಸ ಮಾಡಿದಾನೆ ಅಂತ. ಯಾವನ್ ಮೋಸ ಮಾಡಿದಾನೆ? ನಾವು ಯಾವಂದು ತಿಂದಿಲ್ಲ ಇನ್ನೂವರೆಗೂ ಆಗ್ಲೇಳು. ಹ್ಞೂ, ಕಷ್ಟ ಇರ್ಲೇಳು, ಹೋಗೊಬ್ರು ಮನೆ ಬಾಗ್ಲಕ್ಕೆ ಸಾವ್ಕಾರರು ಅಂತ ಹೇಳಿ ನಾವೇನು ಕೈ ಒಡ್ಡು ನಿಂತ್ಕೊಂಡಿಲ್ಲ. ನಾವು ಯಾವನ ಮನೆ ಬಾಗ್ಲಕ್ಕೂ ಹೋಗಿಲ್ಲ ಇವತ್ತು. ಹ್ಞೂ, ನಾವು ಕಷ್ಟನೋ ಕೂಲಿನೋ ನಾಲಿನೋ ನನ್ನ ಹೆಂಡ್ತಿ ಎಲ್ಲನ ಭಾರ ಕೆಲ್ಸಕ್ಕೆ ಹೋಗಿ ತಂದು ಹಾಕಿದಾಳೆ. ನನ್ನ ಹೆಂಡ್ತಿ ಎಂಥವಳು ಅಂತ ಜನಗಳಿಗೇನು ಗೊತ್ತು, ಮಾತಾಡ್ತಾರೆ. ಹ್ಞೂ, ನನ್ನ ಯಾವನ ಬೈಕೊಂಡಿದ್ದಾನೆ, ಊರು ತುಂಬ ಹೇಳ್ಕೊಂಡು ಓಡಾಡಿದ್ದಾನೆ ಅಂತಂದರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ಯಾವನ ಒಂದು ಈಟ್ ಮಾತಾಡಲಿ ನನ್ನ ಬಗ್ಗೆ, ಸರಿಯಾಗಿ ಇದಾವನು. ಯಾವನು ಊರಾಗ ಯಾರನ ಮಾತಾಡ್ಬೇಕಲ್ಲ, ಹೇಳ್ಕೊಂಡು ಓಡಾಡ್ಬೇಕಲ್ಲ, ಅವಾಗ ಹೇಳ್ತೀನಿ ನಾನು, ಇವಾಗ ಹೇಳಲ್ಲ. ಯಾವನ ನನ್ನ ಸುದ್ದಿ ಮಾತಾಡ್ತಾರಲ್ಲ, ಯಾವ ಥರ ಮಾತಾಡ್ತಾರಲ್ಲ, ಅವಾಗ ಹೇಳ್ತೀನಿ. ಹ್ಞೂ, ಅವಾಗ ಹೇಳೋದು ನಾನು, ಈಗ ಹೇಳಲ್ಲ. ನನ್ನ ಸುದ್ದಿಗೆ ಯಾರಾದರೂ ಬಂದವ್ರೆ ಅಂದರೆ ಏನಿಲ್ಲ. ಹ್ಞೂ, ತಗ್ ತಗ್ ನಾಲ್ಕು ಬಾಲ್ಸ್ಬಿಡೋದೆ. ಯಾಕಲೇ, ಯಾಕ ಮಾತಾಡೋದು ನೀನು? ಹಾಂ, ಇಸ್ಕೊಂಡು ಇನ್ನೂ ಬೊಗಳಾಡ್ತೀಯ, ಮುಚ್ಕೊಂಡಿರೋ. ಹ್ಞೂ, ಏನು ಬೈಕ್ಯಂಬಂದು ನನ್ನ ಮಕ ನೋಡಿ ಅಲ್ಲಿಂದ ನೋಡ್ತಾ ಇದ್ದೀನಿ, ನನ್ನ ಮಕ ನೋಡ್ಬೇಕಂತ ಇದೆಯಾ? ಮುಚ್ಕೊಂಡು ಕುಕಾಳಲೇ ಕುಕಾಳು. ನೀನೇನ ನನ್ನ ಕೈಗೆ ತಗೊಂಬಂದು ಕೊಟ್ಟಿದ್ದೆ, ತಗೊಂಡೋಗಿ ನಿಮ್ಮ ಆಂಟಿ ಕೈಗೆ ಕೊಟ್ಟಿದ್ದು. ಹ್ಞೂ, ಕಷ್ಟ ಸುಖ ತೋರಿಸ್ಕೆ ಅವನಂತೂ ನೋಡಲ್ಲ ಅಂತೇಳಿ ನೀನಾಗಿ ನೀನು ತಂದು ಕೊಟ್ಟನ್ ನೀನು. ಹ್ಞೂ, ನನ್ನ 1 ಲಕ್ಷ ದುಡ್ಡು ಇಸ್ಕೊಂಡು ಮೋಸ ಮಾಡ್ದಂತ ಊರಾಗೆಲ್ಲ ಹೇಳ್ಕೆ ಬತ್ತೀಯ. ಹಾಂ, ಏನಲ್ಲ ನಿಂದು? ಹಾಂ, ಏನು ಸಾವ್ಕಾರಿಕೆ ಐತಿ ಅಂತ ಇಲ್ಲಿ ತೋರ್ಸಕ್ಕೆ ಬತ್ತೀಯನಲ್ಲ? ಹಾಂ, ನೀನು ಊರಾಗೆಲ್ಲ ಹೇಳ್ಕೊಂಡು ಓಡಾಡಿದೀಯ ಅಂದ್ರೆ ಸರಿ ಹೋಗೋದಿಲ್ಲ ನೋಡು. ಹ್ಞೂ, ಮುಚ್ಚಲೆ ಬಾಯಿ, ಮುಚ್ಚೋ ಸಾಕು. ಹ್ಞೂ, ನಾನು ನೋಡಿ ಮರ್ಯಾದೆ ಕೊಡ್ದಂಗೆ ಮಾತಾಡ್ಬೇಕು. ದೊಡ್ಡವರು ಸಣ್ಣವ್ರು ಅಂಬದು ಮರ್ಯಾದೆ ಕೊಡಲ್ಲ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು. ಯಾರೇ ಆಗಿರಲಿ, ಎಂಥ ದೊಡ್ಡ ವ್ಯಕ್ತಿನೇ ಆಗಲಿ ಸಣ್ಣರೇ ಆಗಲಿ, ಬೇಕಾದ್ರೆ ಸಣ್ಣವ್ರಿಗೂ ಮರ್ಯಾದೆ ಕೊಡ್ತೀನಿ ನಾನು. ಆದರೆ ನಿನ್ನಂಥವ್ನಿಗೆ ಮರ್ಯಾದೆ ಕೊಡೋದಿಲ್ಲ. ಇಸ್ಕೊಂಡು ಹಿಂಗೆಲ್ಲ ಮೋಸ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಹಾಂ, ಬೇವರ್ಸಿ ನನ್ನ ಮಗನೇ. ಹ್ಞೂ, ನಿನ್ನ ಎಂತೆಂಥ ಮಾತಂಬನ, ನಿನ್ಗೆ ಹೆಂಗಂದ್ರೂ ಅರಸಿಲ್ಲ. ಏನೋ ಮರ್ಯಾದೆ ತಗೊಂಬದ್ ನಾನು? ಹಾಂ, ನಿನಗೇನೋ ಕೊಡೋದು ಮರ್ಯಾದಿನ? ನಾನೇ ಮರ್ಯಾದೆ ಕೊಡೋಣ? ಹ್ಞೂ, ನಾನು ನಿಮ್ಮಂಥವ್ರಿಗೆಲ್ಲ ಮರ್ಯಾದೆ ಕೊಡಲ್ಲ. ಇಲ್ಲೋಡು, ಯಾರಿಗಾನ ಭಿಕ್ಷುಕರಿಗೆ ಮರ್ಯಾದೆ ಕೊಟ್ಟರು ಏನು ಸಾವ್ಕಾರ್ಕೆ ಐತಿ ಅಂತೇಳಿ ನಿಮ್ಮ ಹತ್ರ ನಿಮಗೆ ಮರ್ಯಾದೆ ಕೊಡೋಣೇನು ಅಲ್ಲಿ? ಸುಮ್ಮನೆ ಹೋಗೋ ಮುಚ್ಕೊಂಡು. ಹ್ಞೂ, ನನ್ನ ಸುದ್ದಿಗೆ ಏನಾನ ಬಂದಿದೆಯಾ ಅಂದರೆ ಸರಿ ಹೋಗೋದಿಲ್ಲ. 1 ಲಕ್ಷ ದುಡ್ಡು ಇಸ್ಕೊಂಡು ಏನು ನನ್ನ ಹತ್ರ ಗಾಂಚಲಿ ಮಾಡ್ತಾ ಇದೀಯಾ? ಹಾಂ, ಗಾಂಚಲಿ ಮಾಡ್ತಾ ಇದೀಯನಲ್ಲಿ? ಅಲ್ಲ, ನೀನು ಏನಂತ ಬೊಗಳಿದ್ದೇಳು, ಏನಂತ ಬೊಗಳಿದ್ದೆ? ಹಾಂ, ಕೊಡಪ್ಪ ಕೊಡ್ತೀನಿ ನಾನು ಅಂತ ಹೇಳಿ ಕೇಳ್ದಾನು. ತಿರ್ಗಾ 50,000 ಕೇಳ್ದಲ್ಲೋ, ಇವಾಗ ಕೇಳೇ ಇಲ್ಲ ನಾನು ಅಂತ ಬೊಗಳ್ತೀಯ. ಅದಕ್ಕೆ ಮತ್ತೆ ನಮ್ಮಪ್ಪಯ್ಯ ನಮ್ಮಮ್ಮಯ್ಯ ಸ್ವಂತ ಮಗನೇ ನಿನ್ನ ದೂರ ಮಾಡಿರೋದು. ನಿನ್ನ ಬಿಸಾಕೊಂಡಿದ್ರು. ಏನು ಮಾಡೋದು, ನಿನ್ನ ಕಚಡ ಬುದ್ಧಿ ನನಗೆ ಗೊತ್ತಿಲ್ದಲೇ ನಾನು ನಿನ್ನ ಹತ್ರಕ್ಕೆ ಸೇರಿಸ್ಕೊಂಡು ಇವತ್ತು ನಾನಾಗಿ ನಾನು ಇಲ್ಲೋ ಟೆನ್ಷನ್ ತಗೊಳಂಗಾಯ್ತು. 1 ಲಕ್ಷ ದುಡ್ಡು ಬಿಡು, ಎಲ್ಲ ಕಳೆದಿದ್ದೀನಿ, ಏನೋ ದುಡಿಯೋಕ್ಕಾಗ್ದಿಲ್ಲ ಅಂತ ಸೋಂಬೇರಿಗಳಿಗೆ ಕೊಟ್ಟಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಏನೋ ಸೋಂಬೇರಿಗಳು ಇಸ್ಕೊಂಡಿದ್ದಾವೆ ಅಂತ. ಆದರೆ ನಾನು ಅದನ್ನ ಯಾರ ತಗೋ ಹೇಳ್ಕೊಂಡಿಲ್ಲ. ಸುಮ್ಮನೆ ಸುಮ್ಮನೆ ನಿನ್ನ ಕಾಲು ಕೆದ್ಕೊಂಡು ನನ್ನ ಮೇಲೆ ಜಗಳಕ್ಕೆ ಬಂದೆ ಅಂದರೆ ಸರಿಯಾಗೋದಿಲ್ಲ. ಥೂ, ನಾನು ಎಂಥ ಕೆಲಸ ಮಾಡ್ಕೊಂಡೆ, ಕೊಡಬಾರ್ದಾಗಿತ್ತು 1 ರೂಪಾಯಿನೂ, ಆದರೆ ಕೊಟ್ಟು ಇವತ್ತು ಕೈಯಾಗ್ಲದ್ ಕಳ್ಕೊಂಡ್ಮೇಲೆ ಬುದ್ಧಿ ಬಂತು ನನಗೆ. ಅಲ್ಕ ನನ್ನ ಮಗನೇ ಇನ್ನೂ ಮಾತಾಡ್ತಾನೆ ಮಾತು ಅಂತಾಗ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಓ, ಏನು ತಿಳ್ಕೊಂಡಿದೀಯಾ? ಓಹ್, ನಮ್ಮಪ್ಪ ನಮ್ಮಮ್ಮ ಅದಕ್ಕೆ ಮತ್ತೆ ನಿನ್ನ ಬಿಸಾಕೊಂಡಿರೋದು. ಅವ್ರು ಬಿಸಾಕೊಂಡಿದ್ರಪ್ಪ, ನಾನಾದರೆ ಅವರು ಹೇಳಿರೋ ಕೇಳಲಿಲ್ಲ. ನಿನ್ನ ಬುದ್ಧಿ ಏನು ಅಂತ ಗೊತ್ತಿಲ್ದಲೇ ಸುಮ್ಮನೆ ಇದಾದಂಗೆ ಆಯ್ತು ಇವತ್ತು. ಅಯ್ಯೋ ದೇವ್ರೆ, ಥೂ ಹೋಗು, ಇಂಥ ನನ್ನ ಮಕ್ಕಳನ್ನೆಲ್ಲ ಹತ್ರಕ್ಕೆ ಸೇರಿಸ್ಬಾರ್ದು.
ಯಾಕೋ ಏನಾತರ ಅವಳು, ಯಾಕೋ ಹಿಂಗೆ ಕುಟ್ಗುದ್ದಾಡ್ತಾ ಇದೆಯಾ? ಸುಮ್ಮನಿರು ಅಂತ ಹೇಳಲ್ವೇನೋ ನಾನು?
ಅಲ್ಲ ನೋಡಮ್ಮ, ನಾನು ಸುಮ್ಮನೆ ಹೋಗ್ತಾ ಇದ್ದರೆ ಊರು ತುಂಬ ದುಡ್ಡು ಕೊಟ್ಟಿದ್ದೀನಿ ಅಂತೇಳಿ ಹೇಳ್ಕೊಂಬಂದಿದ್ಯೇನೋ ಅಂತೇಳಿ ಬೈಕೊಂಬ್ತಾ ಇದ್ದಾನೆ ಇಲ್ಲಿ ಕುಕ್ಕೊಂಡು. ಏನೋ ಗ್ರಾಚಾರ ಇವನಿಗೆ. ಅದಕ್ಕೆ ಬಾಯಿಗೆ ಬಂದಂಗೆ ಬೈಕೊಂಬ್ತಿದ್ದ. ಅದಕ್ಕೆ ಕೇಳಿದ್ಕೆ ನೀನು ಹಂಗೆ ಹಿಂಗೆ ನಾನು ಹಿಂಗೆ ಕೇಳಿದ್ನೇನೋ ಅಂತಾನೆ. 1 ಲಕ್ಷ ದುಡ್ಡು ಕೊಟ್ಟ ಮೇಲೂ ತಿರ್ಗಾ 50,000 ಕೊಡು ಅಂತೇಳಿ ಕೇಳಿದ್ದ. ಇವಾಗ ನೋಡಮ್ಮ ಹಿಂಗೆ ಮಾತಾಡ್ತಾ ಇದ್ದಾನೆ.
ಗೊತ್ತೇನೋ ನಿನಗೆ? ಇಂಥ ಬುದ್ಧಿಗೆ ಮತ್ತೆ ನಾವು ಇವನ್ನ ಬಿಸಾಕೊಂಡಿರೋದು. ಇಂಥ ಬುದ್ಧಿಗೆ ಮತ್ತೆ ಸ್ವಂತ ಮಗನೂ ಮನೆಗೆ ಬರಲ್ಲ. ಅವನು ಅದಕ್ಕೆ ಮತ್ತೆ ಇವ್ರ ಬುದ್ಧಿನೇ ಇಂಥದ್ದು ಅಂತ ಬರ್ದಂಗಿರೋದು. ಬಾ, ಇವಾಗ ಗೊತ್ತಾಯ್ತಲ್ಲ, ಸುಮ್ಮನೆ ಯಾಕೆ ನಿನ್ನ ಮೇಲೆ ನಿನ್ನ ಬುದ್ಧಿ ಕಲ್ತ್ಕೊಂಡು ನಿನ್ನ ಪಾಡಿಗೆ ನೀನು ಚೆನ್ನಾಗಿರ್ಮಂತೆ, ಯಾತ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅದೇ ಮತ್ತೆ ಅಂತ ಅನ್ಕೊಂಡ್ಮೇಲೆ ನಾವೇ ದೂರ ಇರ್ಬೇಕಣಪ್ಪ. ಸುಮ್ಮನೆ ಬಾ, ನೀನು ಯಾತ ಒದಿಯಕ್ಕೂ ಪಡಿಯಕ್ಕೆ ಹೋಗ್ಬೇಡ. ಅವ್ರ ಪಾಪಕ್ಕೆ ಅವ್ರು ಬೀಳ್ತಾರೆ ಅಂದರು. ಈಗ ಅವ್ರು ಕೇಳಿಲ್ಲ ತಾನೇ? ಹ್ಞೂ ಬಿಡು. ಇವಾಗ ನಾವು ಅವ್ರು ಕೇಳ್ದಲೇನೆ ಹೆಚ್ಚಾಗೈತೆ ಅಂತ ತಾಣ್ ತಾಣಕ್ಕೆ ತಾಣ್ ತಾಣ ಕೊಟ್ಟಿದ್ದೀವಿ. ಹ್ಞೂ, ಹೆಚ್ಚಾಗೈತೆ ಅಂತ ಕೊಟ್ಟಿದ್ದೀವಿ.
ಅವೆಲ್ಲ ನೀನು ಮಾತಾಡಬೇಡ. ಹಾಂ, ನೀನು ಎಲ್ಲ ಇದ್ದಳನ್ನ ಎಲ್ಲಿ ತಾಮನ್ಕೊಂಡ್ರು ಸೇವ್ರೆ. ಹಾಂ, ನನಗೆಲ್ಲ ಗೊತ್ತಾಯ್ತು ನಿಮ್ಮ ಮನೆ ಬಂಡವಾಳ.
ನಮ್ಮನೆ ಬಂಡವಾಳ ಏನೋ ಗೊತ್ತೈತೆ, ಮುಚ್ಕೊಂಡಿರೋ. ಹ್ಞೂ, ನಮ್ಮನೆ ಸುದ್ದಿ ಮಾತಾಡಿದಿ ಅಂದ್ರೆ ಏನು ಏನು ಗೊತ್ತೈತೆ? ಏನು ನಮ್ಮ ಮನೇಲಿ ನಮ್ಮ ಅತ್ತೆ ನಮ್ಮ ಮಾಮ ಎಲ್ಲರೂ ಚೆನ್ನಾಗಿ, ನಮ್ಮನೆ ಬಂಡವಾಳ ಏನು ಗೊತ್ತೈತೆ ನಿನಗೆ?
ಅಲ್ಲ ಅಲ್ಲ, ತವ್ರ ಮನೆಯಾಗೆ. ಹಾಂ, ಅಲ್ಲದೆಲ್ಲ ಬಂಡವಾಳ ನನಗೆ ಗೊತ್ತೈತಿ.
ಏನು ಗೊತ್ತೈತೆ? ಎಳ್ಕೊಂಡು ಹೋಗ್ತೀನಿ ನಮ್ಮ ಅಪ್ಪ ಇಂತಕ್ಕೆ ಲೋಫರ್. ಓ, ಅಲ್ಲಿ ಬಿಗಿ ಹಿಡ್ದು ಮಾತಾಡು. ಏನು ಮಾತಾಡ್ತಾ ಇದೀಯ ನೀನು? ಸರಿಯಾಗಿ ಮಾತಾಡೋದು ಕಲಿ. ಸುಮ್ಮ ಸುಮ್ಮನೆ ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ. ಓಹೋ, ತವ್ರ ಮನೆ ಬಂಡವಾಳ ಏನು ಗೊತ್ತೈತೆ ನಿನಗೆ? ಮುಚ್ಕೊಂಡಿದ್ರೆ ಸರಿ, ನನ್ನ ಸುದ್ದಿಗೆ ಏನಾದರೂ ಬಂದಿದೀಯ ಅಂದ್ರೆ ಸರಿ ಆಗಲ್ಲ. ಅದಾರೆ ಹೊಲ್ಸ್ ತಿಂಬೋದು. ಹ್ಞೂ, ಹೊಲ್ಸ್ ಬುದ್ಧಿ ಅದಕ್ಕೆ ಅದೇ ಬುದ್ಧಿ ಕಣೆ. ಹ್ಞೂ ಗಗನ, ಸುಮ್ಮನಿರು ಅಂತ ಕುಟೆ ನಾವು ಹೋಗ್ಬಾರ್ದು, ನಾವು ಬಿಸಾಕೊಂಡಿರ್ಬೇಕು ನಾವು. ಅದಕ್ಕೆ ಮತ್ತೆ ನಾನು ನಮ್ಮ ಅಯ್ಯಪ್ಪ ಅಲೇನೆ ಅವು ನಾಳೆ ಹೆಂಗೆ ಬಿಸಾಕೊಂಡಿದೀವಿ ಅಂತಂದರೆ ಹಂಗೆ ಬಿಸಾಕೊಂಡಿದೀವಿ. ಹ್ಞೂ, ಅವ್ರ ಬಗ್ಗೆ ನಾವು ಏನೋ ತಲೆ ಕೆಡಿಸ್ಕೊಂಬಲ್ಲ, ಏನೋ ಇದು ಮಾಡೋಕ್ಕೋಗಲ್ಲ ನಾವು. ಅದಕ್ಕೆ ಮತ್ತು ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರೋದು. ಅವ್ನು ಬಿಸಾಕೊಂಡಿರ್ಬೇಕು ಏನಿದ್ರು. ಸರ್ ಬಂದಂಗೆ ಬಿಸಾಕೊಂಡಿದ್ರೇನೆ ಮತ್ತು ಅವ್ನು ಸುಮ್ಮನಾಗೋದು. ಅದೇ ಮತ್ತೆ ಏನೋ ಬಿಡತ್ತ ಅಂತೇಳಿ, ಯಪ್ಪ ಕಷ್ಟ ಅಂತೇಳಿ ಕೊಟ್ಟೈತೆ ಬಿಡು. ದೇವ್ರು ನೋಡ್ಕೊಂತಾನೆ. ನಮ್ಮ ಅಯ್ಯಪ್ಪ ಏನಾನ ಅಂತ ಕೆಟ್ಟದ ಕೆಲಸ ಮಾಡಿದರೆ ದೇವ್ರು ನೋಡ್ಕೊಂತಾನೆ ಬಿಡು. ಹ್ಞೂ, ಸುಮ್ಮ ಸುಮ್ಮನೆ ಮಾತಾಡ್ತೀಯ. ಬಾರಪ್ಪ ಅತ್ಲಾಗೆ. ಹ್ಞೂ ಬಾ ರೇ, ಸುಮ್ಮನೆ ಬರ್ರಿ. ಅಂತಾಗೇನು ಹ್ಞೂ ಅಲ್ಕ ಜನಗಳ ತಾಗೆ ನಾವು ಹೋಗ್ಬಾರ್ದು. ಹ್ಞೂ, ಅವ್ರನ್ನಂತ ಅಂತಾರೆ ಅಂತಾರೆ ನಮ್ಮನ್ನು. ಹಾಂ, ಇವ್ರಿಗೆ ಯಾಕೆ ಬುದ್ಧಿ ಇಲ್ಲ, ಇವ್ರು ಬುದ್ಧಿವಂತರಾಗಿ ಅಂತಾರೆ. ಬರ್ರಿ ಸುಮ್ಮನೆ.
ಏಯ್ ಯಾಕೋ? ಹಾಂ, ಯೋಟಿದ್ದಾತ್ ನೋಡು. ಹಾಂ, ಏಳು ಸಿಕ್ಕಾನು ಇವತ್ತು ಇವ್ನು ಹಿಡ್ಕೊಂಡು ಹೋಯ್ತಾ ಇದೀಯಾ? ಏಯ್, ಇವನ್ ಮೇಲೆ ದೊಡ್ಡರ ಮೇಲೆ ಕೈ ಮಾಡ್ತಾ ಇದೀಯೇನೋ? ಎಂತ ಬುದ್ಧಿ ಕಲ್ಸ್ಯಾಳೋ ನಿಮ್ಮಮ್ಮಯ್ಯ? ಏಯ್, ನಿನ್ನ ಮಗ್ಗೆ ನ್ಯಾಯದ ಬುದ್ಧಿ ಕಲ್ಸು ಫಸ್ಟು. ನನ್ನ ಮಗ ನಾನು ನ್ಯಾಯದ ಬುದ್ಧಿ ಕಲ್ಸಿರೋದಕ್ಕೆ ಮತ್ತೆ 1 ಲಕ್ಷ ದುಡ್ಡು ಕೈಯಗಳದ್ ಕಳ್ಕೊಂಡಿರೋದು. ಹ್ಞೂ, ಅವನು ಒಳ್ಳೆತನ ಒಳ್ಳೆ ಮನ್ಸಿರೋದ್ಕೆನೆ ನನ್ನ ಮಗ ಇವತ್ತು ಹಿಂಗಿರೋದು. ಹ್ಞೂ, ನನ್ನ ಮಗನ ಬಗ್ಗೆ ಮಾತಾಡಿದೆ ಅಂದ್ರೆ ನೋಡು. ಹ್ಞೂ, ನನ್ನ ಮಗ ಇವತ್ತು ದೊರೆ ಮಗ ಇದ್ದಂಗೆ, ದೊರೆ ದೊರೆ ಇದ್ದಂಗೆ ನನ್ನ ಮಗ. ಹ್ಞೂ, ನನ್ನ ಮಗ ಅಂತ ನಂಬದು ನನಗೆ ಚೆನ್ನಾಗಿ ಗೊತ್ತೈತೆ. ನಿನ್ನ ಮಗ ಫಸ್ಟ್ ಒಳ್ಳೆ ಬುದ್ಧಿ ಕಲ್ಸು, ನಾವು ಒಳ್ಳೆ ಬುದ್ಧಿ ಕಲ್ಸಿದೀವಿ. ಹ್ಞೂ, ನನ್ನ ಮಗ ಅಂತ ನಂಬ್ತ ನನಗೆ ಗೊತ್ತೈತೆ. ಏಯ್ ಅಲ್ಲ, ದೊಡ್ಡರ ಮೇಲೆ ಕೈ ಮಾಡ್ತಾ ಇದ್ದಾನಲ್ಲೇ, ನಿಂತ್ಕೊಂಡು ನೋಡ್ತಾ ಇದ್ದೀರಾ ಇಬ್ರು? ಹಾಂ, ಅತ್ತೆ ಸೊಸೆ ಇಬ್ರು. ಅಲ್ಲ, ಮನ್ಯಾಗ ನೋಡಿರೆ ಅವಳಿಗೆ ನೋಡಿದ್ರೆ ಕಷ್ಟ. ಹಾಂ, ಕಷ್ಟಾಗಿ ಅವಳು ಪಾಪ ಎದ್ದು ಓಡಾಡೋದೇ ಕಷ್ಟ. ಅವಳಿಗೂ ಕೈ ಕಾಲು ಬರಲ್ಲ ಎದ್ದು ಓಡಾಡಕ್ಕೂ ಅದ್ಕೋನು. ಹ್ಞೂ, ಅಲ್ಲ ಹಿಡ್ಕೊಂಡು ಹೋಯ್ತಾ ಇದ್ದಾನಲ್ಲ, ಇವ್ನಿಗೆ ಎಷ್ಟಿರ್ಬೇಡ. ಹಾಂ, ಹಿಂಗೆಲ್ಲ ಮಾಡಬೇಡ ನೋಡು, ನೀನು ಸುಮ್ಮನೆ ಬಿಡಲೇ. ಏನಿಲ್ಲ ನೋಡು ಪಾಪ. ಹ್ಞೂ, ಸರಿಯಾಗಿ ನಾನೇನಿಲ್ಲ. ಓ, ಅವನೇ ಪಾಪ ಕಷ್ಟ ಆಗಿದ್ದಾನೆ ಅಂತ ಅಂದ್ಮೇಲೆ ಬರ್ತೀರಾ? ಹಾಂ, ಎಷ್ಟೋ ದುಡ್ಡು ಐತೆ ಅಂತೇಳಿ ಪಾಪ ನಾನು ಅವನ್ನ ಯಾವಾಗಿಂದಲೂ ನೋಡ್ಕೊಂಡಿದ್ದೀನಿ ಸೆನಕ್ಕೆ. ಹ್ಞೂ, ಮಾತಾಡಬೇಡ್ರಿ ನೀವು.
ನಿನ್ಗೇನು ಹೇಳ್ಬೇಕೋ ಏನೋ. ಹ್ಞೂ, ನಿನಗಿಲ್ಲಡೋ ವಯಸ್ಸೋದ್ರೂ ಬುದ್ಧಿ ಇಲ್ಲ ಕಣಜ್ಜಿ. ನಿನಗೆ ಹೆಂಗೆ ಯಾವ ಮಾತನಾಗ ಹೇಳ್ಬೇಕು ಅಂಬೋದು ಗೊತ್ತಾಗಲ್ಲ. ನಾನು ಅಂಥವೆಲ್ಲ ಮಾತಾಡೋದು ಇಲ್ಲ. ನನ್ನ ಹತ್ರ ದುಡ್ಡು ಇಸ್ಕೊಂಡ್ರೆ ಅದು ನಿಜಾನ ಸುಳ್ಳು? ಹಾಂ, ದುಡ್ಡು ಕೊಟ್ಟಿದ್ನಿ ಅಂತ ಊರು ತುಂಬ ಹೇಳ್ಕೊಂಬತ್ತಾನೆ ಅಂತಂದರೆ, ಹ್ಞೂ ಕೊಟ್ಟಿದ್ದೀನಿ, ಕೊಟ್ಟಿಲ್ಲದೇನು ಹೇಳಿದ್ನ ನಾನು? ನನ್ನ ಹತ್ರ ಯಾಕೆ ಇಸ್ಕೋಬೇಕಾಯ್ತು 1 ಲಕ್ಷ ದುಡ್ಡ? ಇನ್ನೂ 50,000 ಬೇಕು ಅಂತೇಳಿ ಕೇಳಿ ಮಾತಾಡಿಸಿ ನಾನು ಕೇಳಿ ಇಸ್ಕೊಂಡು ಕಷ್ಟ ಕಣಪ್ಪ ಹಿಂಗಾಗೈತೆ ಅಂತ ಹೇಳಿ ಅವಾಗ ಒಂಥರ ಮಾತಾಡ್ತಿದ್ದೆ. ಈಗೆಲ್ಲ ಚೆನ್ನಾಗಾತಲ್ಲ, ನೆಟ್ಟಗೆ ನೇರಕ್ಕೆ ಆಯ್ತಲ್ಲ, ದುಡ್ಡು ಸಿಕ್ಕಿದ್ವಲ್ಲ, ನನ್ನ ಕೈಯಾಗ್ಲ ದುಡ್ಡು ತಿಂದು ಅಷ್ಟು ನೆಣ ಹೆಚ್ಚಾಗ್ಬಿಟ್ಟೈತಿ. ಹ್ಞೂ, ದುಡ್ಡು ಇಸ್ಕೊಂಡ್ನಲ್ಲ, ದುಡ್ಡು ಇಸ್ಕೊಂಡು ತಿಂದು ಆವಾಗ ಇವನಿಗೆ ಜಂಬ ಬಂದ್ಬಿಟ್ಟೈತಿ. ಹ್ಞೂ, ನನ್ನ ಕೈಯಾಗ್ಲದ್ದು ಇಸ್ಕೊಂಡು ತಿನ್ನಲ್ಲ ಅದಕ್ಕೆ.
ಎಲ್ಲ ಮಾತಾಡಬೇಡ ನೋಡು ನೀನು, ದೊಡ್ಡ ದೊಡ್ಡ ಮಾತಾಡಬಾರ್ದು. ಹ್ಞೂ, ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೆ, ಸುಮ್ಮನೆ ಅವನ್ನ ಅನ್ಬೇಡ ನೀನು ನೋಡು. ಹ್ಞೂ, ಏನು ಇವಾಗ 1 ಲಕ್ಷ ದುಡ್ಡು ಕೊಟ್ಟಿರೋದು ನೀನು ಅವಳ ಕೈ ಕೊಟ್ಟಿದೀಯ? ಹ್ಞೂ, ಏನು ಇವನ ಕೈ ಕೊಟ್ಟಿದೀಯ? ಸೋಂಬೇರಿ ನನ್ನ ಮಗ ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ಕೆಂತಿ ಅಂತೆ ಊರು ತುಂಬಾನ. ಹಾಂ, ಅದು ಹೆಂಗೆ ಹೇಳ್ಕೆಂತೀಯ ನೀನು? ಅವನು ಇವತ್ತು ಎಷ್ಟು ಕಷ್ಟ ಬಿದ್ದವನಿ, ಅವ್ನು ಕಷ್ಟ ಬಿದ್ದಿರೋದು ಯಾರಿಗೂ ಗೊತ್ತಿಲ್ಲ. ಏನು ನಿಮ್ಮಪ್ಪ ನಿಮ್ಮಮ್ಮ ಒಂದಿಟ್ಟು ಚೆನ್ನಾಗಿ ದುಡ್ದು ಚೆನ್ನಾಗೆಲ್ಲ ಮಾಡ್ಯವ್ರೆ ಅಂತ ಮಾತಾಡ್ತಾ ಇದೀಯ.
ಸುಮ್ಮನೆ ನೀವು ಜಾಸ್ತಿ ಮಾತಾಡಬೇಡ ನೋಡಿ. ಇವತ್ತೇ ಹೇಳ್ತೀನಿ, ನನ್ನ ಬಗ್ಗೆ ಆಗಲಿ ಸುಮ್ಮನೆ ಸುಮ್ಮನೆ ಕೆದ್ಕೊಂಡು ನಮ್ಮ ಮೇಲೆ ಜಗಳ ಮಾಡೋದಾಗಲಿ, ನನ್ನ ಹೆಂಡ್ತಿ ಮೇಲಾಗಲಿ ನಮ್ಮ ಮೇಲಾಗಲಿ ಸುಮ್ಮನೆ ಎಲ್ಲೂ ಜಗಳ ಮಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ಸುಮ್ಮನೆ ಮಾತಾಡಿದ್ರೆ ನಾನೇನು ಸುಮ್ಮನೆ ಇರೋದಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ಇವಾಗ ಈ ರಾಹುಲ್ಗೂ ಚೆನ್ನಾಗಿ ಅರ್ಥ ಆಗ್ತೈತೆ ಇವ್ರು ಎಂಥವ್ರು ಅಂತೇಳಿ. ನೋಡಿ, ಹಿಂಗೆ ಇವರು ಇದು ಮಾಡ್ತಿದ್ದವ್ರು ಇವಾಗ ಹಿಂಗಾದ್ರು ಅಂತೇಳಿ. ಅಲ್ಲ, ಭಾಳ ಇದನ್ನ ಮಾಡ್ತಾರೆ. ಹ್ಞೂ, ಭಾಳ ಇವಾಗ ಒಂಥರ ಏನೋ ಮಾತಾಡೋದು. ಇವಾಗ ದುಡ್ಡೆಲ್ಲ ಇಸ್ಕೊಂಡು 1 ಲಕ್ಷ ದುಡ್ಡು ಇಸ್ಕೊಂಡು ಹೆಂಡ್ತಿನೆಲ್ಲ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಚೆನ್ನಾಗಾದ್ರಲ್ಲ, ಅದಕ್ಕೆ ಇಲ್ಲದೆಲ್ಲ ಜಂಬ ಬಂದೈತೆ, ಹಿಂಗೆ ಮಾತಾಡ್ತಾರೆ ನೋಡಿ. ನೋಡ್ತಾ ಇರಿ, ನಾನು ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.